ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಏಪ್ರಿಲ್ 2ನೇ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾಗುವ ಸಾಧ್ಯತೆಗಳಿವೆ. ನಿನ್ನೆ ರಾತ್ರಿ Shamanoor Shivashankarappa ನಿವಾಸದಲ್ಲಿ ಗಂಭೀರವಾಗಿ ಚರ್ಚೆಯಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಏಪ್ರಿಲ್ 2ನೇ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡುವ ಬಹುತೇಕ ಸಾಧ್ಯತೆಗಳಿವೆ. ನಿನ್ನೆ ರಾತ್ರಿ Shamanoor Shivashankarappa ನಿವಾಸದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಚರ್ಚೆ ಕೂಡ ನಡೆಸಲಾಗಿದೆ. ಇವತ್ತು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರ ಜೊತೆ RAHUL ಮಹತ್ವದ ಸಭೆ ನಡೆಸಲಿದ್ದಾರೆ. ದಾವಣಗೆರೆ ನಗರದ Bapuji Guest House ನಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಪೈಪೋಟಿ ಇರೋ ಕಡೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸಲಾಗುತ್ತೆ. ಸಭೆಯಲ್ಲಿ ಮಾಹಿತಿಯನ್ನ Rahul Gandhi ಕಲೆ ಹಾಕ್ತಾರೆ. ಆಕಾಂಕ್ಷಿತರ ಪಟ್ಟಿಯನ್ನ ಹಿಡಿದು ಸಂಭಾವನೀಯ ಪಟ್ಟಿ ಸಿದ್ಧಪಡಿಸುವಂತಹ ಸಾಧ್ಯತೆ ಇದೆ. ಮಧ್ಯ karnataka ದ ಆಕಾಂಕ್ಷಿತರ ಪಟ್ಟಿಯನ್ನ ಹಿಡಿದು ಸಮಾಲೋಚನೆಯನ್ನ ಕೂಡ ಇವತ್ತಿನ ಸಭೆಯಲ್ಲಿ ನಡೆಸಲಾಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ DK Shivakumar, Mallikarjun Kharge ಸೇರಿದಂತೆ ಹಿರಿಯ ನಾಯಕರ ಸಮ್ಮುಖದಲ್ಲಿ ಇವತ್ತು Rahul Gandhi ಸಭೆಯನ್ನ ನಡೆಸ್ತಾರೆ. ಸೊ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಗೆ ಮುಹೂರ್ತ ಫಿಕ್ಸ್ ಆದಂತಿದೆ. ಏಪ್ರಿಲ್ 2ನೇ ವಾರ ಅಂದ್ರೆ ಏನು, ಈ ವಾರ ಏಪ್ರಿಲ್ ಮೊದಲನೇ ವಾರ ಮುಗಿತಾ ಬಂತು. ಮುಂದಿನ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡುವಂತಹ ಬಹುತೇಕ ಸಾಧ್ಯತೆಗಳಿದೆ. ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಬೇಕು, ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಿದ್ರೆ ನಮ್ಗೆ ಅದು ಫಲವನ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಮಾಲೋಚನೆಯನ್ನ Rahul Gandhi ರಾಜ್ಯದ ಕಾಂಗ್ರೆಸ್ನ ಪ್ರಮುಖ ನಾಯಕರುಗಳ ಜೊತೆ ಸಭೆಯನ್ನ ನಡೆಸ್ತಾರೆ. ಸೊ ಎರಡನೇ ವಾರದಲ್ಲಿ ಅಂದ್ರೆ ಏಪ್ರಿಲ್ 2ನೇ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ಲಿಕ್ಕೆ ಎಲ್ಲಾ ಸಾಧ್ಯತೆಗಳನ್ನ ಅಥವಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ದಾವಣಗೆರೆ ಪ್ರತಿನಿಧಿ ಪ್ರವೀಣ್ ಕುಮಾರ್ ಲೈವ್ ಜಾಯ್ನ್ ಆಗ್ತಿದ್ದಾರೆ. ಪ್ರವೀಣ್ ಕುಮಾರ್, ಏಪ್ರಿಲ್ 2ನೇ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು Rahul Gandhi ರಾಜ್ಯದ ಕಾಂಗ್ರೆಸ್ ನಾಯಕರನ್ನ ಒಟ್ಟಿಗೆ ಮಾಡಿಕೊಂಡು ಒಂದು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ, ಸಮಾಲೋಚನೆಯನ್ನ ನಡೆಸ್ತಾರೆ. ಮತ್ತಷ್ಟು ಮಾಹಿತಿ ಏನ್ ಸಿಗಬಹುದು ಪ್ರವೀಣ್?
ಹೌದು ದಿವ್ಯ, ಏನು ಅಂದ್ರೆ 2 ದಿನಗಳ ಕಾಲ ಏನು Rahul Gandhi ಅವರು ಮಧ್ಯ karnataka ದ ಹೆಬ್ಬಾಗಲಾಗಿರುವಂತಹ ದಾವಣಗೆರೆ ಮತ್ತೆ ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಏನ್ ನಿನ್ನೆ ಹೊನ್ನಾಳಿ ಮತ್ತೆ ಹರಿಹರ ಮತ್ತೆ ದಾವಣಗೆರೆಯಲ್ಲಿ ಒಂದು ಸಮಾವೇಶ ನಡೆಸುವ ಮೂಲಕ Rahul Gandhi ಅವರು ದಾವಣಗೆರೆಯಲ್ಲೇ ಉಳ್ಕೊಂಡು ಏನು ದಾವಣಗೆರೆಯ ಪ್ರಮುಖ ನಾಯಕರುಗಳು, ಅದೇ ಜೊತೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar, Mallikarjun Kharge ಅವರೊಂದಿಗೂ ಸಹ ಒಂದು ಸಮಾಲೋಚನೆ ನಡೆಸಿದ್ದಾರೆ. ಏನು ಆದಷ್ಟು ಬೇಗ ಏನು ಕಾಂಗ್ರೆಸ್ನ ಒಂದು ಪಟ್ಟಿ ಇದೆ, ಆ ಪಟ್ಟಿ ಬಿಡುಗಡೆ ಬಗ್ಗೆ ಈಗಾಗಲೇ ಚಿಂತನೆ ನಡೆಸಿದ್ದಾರೆ. ಅಷ್ಟಲ್ಲದೆ ಏನು ಸಿದ್ದರಾಮಯ್ಯನವ್ರ ಜೊತೆ ಸಹ ಯಾವೆಲ್ಲ ಅಭ್ಯರ್ಥಿಗಳು ಅಂದ್ರೆ ಹಾಲಿ ಶಾಸಕರು ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ ಯಾವೆಲ್ಲ ಅಭ್ಯರ್ಥಿಗಳನ್ನ ಏನು ಆಯ್ಕೆ ಮಾಡಬೇಕು, ಯಾರನ್ನ ನೇಮಕ ಮಾಡಬೇಕು, ಯಾರನ್ನ ಅಲ್ಲಿ ಸ್ಪರ್ಧೆ ಮಾಡಬೇಕು ಎಂಬಂತಹ ಒಂದು ಉದ್ದೇಶದಿಂದಾಗಿ ಈಗಾಗಲೇ ಚರ್ಚೆಯನ್ನು ನಡೆದಿದೆ. ಸೊ ಇದಾದ ನಂತರ ಬೆಳಗ್ಗೆ 9 ಗಂಟೆಗೆ Rahul Gandhi ಅವರು ಏನು ಅಸಂಘಟಿತ ಏನು ಕಾರ್ಮಿಕರಿದ್ದಾರೆ, ಜೊತೆಗೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ, ಅವರೊಂದಿಗೆ ಒಂದು ಸಭೆಯನ್ನು ನಡೆಸ್ತಾರೆ. ಸೊ ಅದಾದ ನಂತರ ಏನು 10ರಿಂದ 11 ಗಂಟೆ ಒಳಗೆ ಏನು ಅಡಿಕೆ ಬೆಳೆಗಾರರ ರೈತರೊಂದಿಗೂ ಸಹ ಒಂದು ಸಭೆಯನ್ನು ನಡೆಸ್ತಾರೆ. ಅದ್ರ ಜೊತೆಗೆ GST ಇಂದ ಯಾವೆಲ್ಲ ಸಮಸ್ಯೆಗಳನ್ನ ರೈತರು ಅನುಭವಿಸಿದ್ದಾರೆ ಆ ಬಗ್ಗೆನೂ ಸಹ ಏನು Rahul Gandhi ಅವರು ಒಂದು ಸಭೆಯನ್ನು ನಡೆಸಿ ರೈತರ ಒಂದು ಏನು ಅಹವಾಲನ್ನು ಸಹ Rahul Gandhi ಅವರು ಸ್ವೀಕರಿಸ್ತಾರೆ. ಅದಾದ ನಂತರ ಏನು ಹೊಳಲ್ಕೆರೆಯಲ್ಲಿ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ ಒಂದು ಜನಾಶೀರ್ವಾದ ಒಂದು ಸಮಾವೇಶವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, Rahul Gandhi ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ DK Shivakumar, ಏನ್ ಮಲ್ಲಿಕಾರ್ಜುನ್ Kharge ಇವರೆಲ್ಲರೂ ಸಹ ಸಾಥ್ ನೀಡ್ತಾರೆ. ಅಂದ್ರೆ ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ Rahul Gandhi ಅವರು ಏನ್ ಈಗಾಗಲೇ ಮೂರು ಕಡೆ ಒಂದು ಏನು ಮೂರು ಹಂತಗಳಲ್ಲಿ ಈಗಾಗಲೇ ಒಂದು ಪ್ರಚಾರವನ್ನು ನಡೆಸಿದ್ದು, ಈಗ ಏನು ನಿನ್ನೆಯಿಂದ ಶಿವಮೊಗ್ಗದಿಂದ ಈ ಒಂದು ಪ್ರಚಾರ ಆರಂಭಿಸಿದೆ. ಸೊ ಇದಾದ ನಂತರ ಒಂದು ಶಿರಾದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಲಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಏನು ಸದ್ಯದಲ್ಲೇ ಏನು ಕಾಂಗ್ರೆಸ್ನ ಒಂದು ಅಭ್ಯರ್ಥಿಗಳ ಒಂದು ಪಟ್ಟಿ ಒಂದು ಬಿಡುಗಡೆ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಸೊ ಇದರಿಂದಾಗಿ ಕಾಂಗ್ರೆಸ್ನ ಏನು ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ ಅವರಲ್ಲೂ ಸಹ ಏನು ಒಂದು ಉತ್ಸಾಹ ಮನೆ ಮಾಡಿದೆ. ಪ್ರಮುಖವಾಗಿ ಟಿಕೆಟ್ ತಮಗೆ ಸಿಗುತ್ತೆ ಎಂಬಂತಹ ಆಕಾಂಕ್ಷೆಯಲ್ಲೂ ಇದ್ದಾರೆ. ಒಟ್ಟಿನಲ್ಲಿ ಇಂದು ನಡೆಯುವಂತಹ ಸಭೆ ಏನಿದೆ ಏನು ಅಭ್ಯರ್ಥಿಗಳ ಏನು ಆಯ್ಕೆಯಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದೆ ಅಂತಾನೆ ಹೇಳ್ಬೋದಾಗಿದೆ ದಿವ್ಯಾ.
ಪ್ರವೀಣ್, ಇನ್ನೊಂದು ಅಂದ್ರೆ ಏಪ್ರಿಲ್ 2ನೇ ವಾರ ಒಂದು ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಮಾಡ್ತಾ ಇದೆ ಕಾಂಗ್ರೆಸ್. ಇದು ಮುಂಚೆನೆ ಒಂದು ಪ್ರಕಟಣೆಯನ್ನ ಕೂಡ ಹೊರಡಿಸಿತ್ತು. ಆದ್ರೆ ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಎರಡೆರಡು ಕ್ಷೇತ್ರಕ್ಕೆ ಒಬ್ಬೊಬ್ಬರಿಗೆ, ಅಂದ್ರೆ ಪ್ರಮುಖ ನಾಯಕರಿಗೆ ಅಥವಾ ಕಾಂಗ್ರೆಸ್ನ ಪ್ರಭಾವಿ ನಾಯಕರಿಗೆ ಎರಡು ಕ್ಷೇತ್ರಗಳಿಗೆ ನೀವೇ ನಿಲ್ಲಿ ಅಂತ ಹೈಕಮಾಂಡ್ ಸೂಚನೆಯನ್ನ ಕೊಡಬಹುದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನಮಗೆ ಸಿಗ್ಬೋದಾ ಪ್ರವೀಣ್? ಈಗ
ಹೌದು ದಿವ್ಯಾ, ಏನು ಅಂದ್ರೆ ನಿನ್ನೆ ನಡೆದಂತ ಅಂದ್ರೆ ಏನು ನಿನ್ನೆ ದಾವಣಗೆರೆಯಲ್ಲಿ ಒಂದು ಸಭೆ ನಡೀತು. ಸಭೆ ನಂತರ ಏನು Rahul Gandhi ಅವರು ಏನ್ ರಾಜ್ಯದ ಪ್ರಮುಖ ನಾಯಕರೊಂದಿಗೆ ಒಂದು ಸಭೆ ನಡೆಸ್ತಾರೆ. ಅಂದ್ರೆ ಏನು ಅಲ್ಪ ಏನು ಒಂದು ಪ್ರಮುಖವಾದಂತಹ ನಾಯಕರಿದ್ದಾರೆ, ಅಂದ್ರೆ ಸಿದ್ದರಾಮಯ್ಯ ಇರ್ಬೋದು, ಮಲ್ಲಿಕಾರ್ಜುನ್ Kharge ಇರ್ಬೋದು, DK Shivakumar ಇರ್ಬೋದು, ಇವರೆಲ್ಲರ ಒಂದು ನೇತೃತ್ವದಲ್ಲಿ ಒಂದು ಸಭೆ ನಡೆಸ್ತಾರೆ. ಸಭೆ ನಡೆಸುವಂತಹ ಒಂದು ಉದ್ದೇಶ ಏನು ಅಂದ್ರೆ ಏನ್ ಏಪ್ರಿಲ್ 2ನೇ ವಾರದಲ್ಲಿ ಒಂದು ಏನು ಅಭ್ಯರ್ಥಿಗಳಿದ್ದಾರೆ, ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಯಾವ ಯಾವ ಕ್ಷೇತ್ರಗಳಿಗೆ ಯಾವ್ಯಾವ ಅಭ್ಯರ್ಥಿಗಳನ್ನ ಬಿಡುಗಡೆ ಮಾಡಬೇಕು ಅಂದ್ರೆ ಯಾರು ಗೆಲ್ಲುವಂತಹ ಅಭ್ಯರ್ಥಿಗಳು ಇದ್ದಾರೆ, ಯಾಲಿ ಶಾಸಕರನ್ನು ಹೊರತುಪಡಿಸಿ ಏನು ಉಳಿದಿರುವಂತಹ ಕ್ಷೇತ್ರದಲ್ಲಿ ಯಾವೆಲ್ಲ ಅಭ್ಯರ್ಥಿಗಳನ್ನು ಹಾಕಬೇಕು ಅನ್ನುವಂತಹ ಉದ್ದೇಶದಿಂದಾಗಿ Rahul Gandhi ಅವರು ಒಂದು ಪ್ರಮುಖವಾದಂತಹ ಚರ್ಚೆಯನ್ನು ನಡೆಸಿದ್ದಾರೆ. ಜೊತೆಗೆ ಆಯಾ ಕ್ಷೇತ್ರದಲ್ಲಿ ಅಂದ್ರೆ ಈಗೇನು ಕಾಂಗ್ರೆಸ್ ನೆಲೆ ಇಲ್ದಿರುವಂತಹ ಏನು ಕ್ಷೇತ್ರದಲ್ಲಿ ಏನು ಪ್ರಮುಖವಾದಂತಹ ನಾಯಕರುಗಳನ್ನ ಅಲ್ಲಿ ಹಾಕಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತರುವಂತಹ ನಿಟ್ಟಿನಲ್ಲಿ ಯಾವೆಲ್ಲ ನಾಯಕರುಗಳನ್ನ ಅಲ್ಲಿ ನಿಯೋಜನೆ ಮಾಡಬೇಕು ಎಂಬುದು ಸಹ ಈ ಒಂದು ಸಭೆಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಇನ್ನು ಏಪ್ರಿಲ್ 2ನೇ ವಾರದಲ್ಲಿ ಈ ಒಂದು ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಯಾವೆಲ್ಲ ಅಭ್ಯರ್ಥಿಗಳು ಕಣದಲ್ಲಿ ಇರ್ತಾರೆ ಎಂಬುದು ಸಹ ಪ್ರಮುಖವಾದಂತಹ ಪ್ರಶ್ನೆ ಆಗಿದೆ. ಅದ್ರ ಹಿಂದೆ ಈ ಹಿಂದೆನೂ ಸಹ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಯಿತು. ಅಂದ್ರೆ ಕಾಂಗ್ರೆಸ್ನ ಏನು ಹಾಲಿ ಶಾಸಕರು ಮಾತ್ರ ಏನಿದ್ದಾರೆ ಅವರ ಒಂದು ಪಟ್ಟಿ ಬಿಡುಗಡೆ ಮಾಡಿತ್ತು. ಅಂದ್ರೆ ಹಾಲಿ ಶಾಸಕರು ಎಲ್ಲೆಲ್ಲಿ ಇರ್ತಾರೆ ಅವರು ಮಾತ್ರ ಸ್ಪರ್ಧೆ ಮಾಡ್ತಾರೆ ಅಂತಲ್ಲ. ಅದ್ರ ಜೊತೆಗೆ ಹಾಲಿ ಶಾಸಕರ ಜೊತೆಗೆ ಸಾಕಷ್ಟು ಜನ ಆಕಾಂಕ್ಷಿಗಳು ಇರೋದ್ರಿಂದ ಏನ್ ನಾಯಕರುಗಳು ಈ ಬಾರಿ ಯಾರಿಗೆ ಮಣೆ ಹಾಕ್ತಾರೆ ಎಂಬುದು ಸಹ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಒಟ್ಟಿನಲ್ಲಿ Rahul Gandhi ಅವರಿಗೆ ಏನ್ ಸಭೆ ನಡೆಸಿ ಈ ಏಪ್ರಿಲ್ 2ನೇ ವಾರದಲ್ಲಿ ಒಂದು ಅಭ್ಯರ್ಥಿಗಳನ್ನ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಇದು ತೀವ್ರವಾದಂತಹ ಕುತೂಹಲ ಕೆಳಿಸಿದೆ ಅಂತಾನೆ ಹೇಳ್ಬೋದು ದಿವ್ಯಾ.
ಪ್ರವೀಣ್, ಇನ್ನು ದಾವಣಗೆರೆ ನಗರದ Bapuji Guest House ನಲ್ಲಿ ಇವತ್ತು ಮಹತ್ವದ ಸಭೆಯನ್ನು Rahul Gandhi ನಡೆಸ್ತಾ ಇದ್ದಾರೆ. ಅದು ಕಾಂಗ್ರೆಸ್ ನಾಯಕರ ಜೊತೆ ಸೇರ್ಕೊಂಡು. ಸೊ ಯಾವೆಲ್ಲ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ, ಸುಮಾರು ಅಂದ್ರೆ ಯಾವೆಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ Rahul ಗಾಂಧಿಗೋಸ್ಕರ ಅಂತ?
ಹೌದು ದಿವ್ಯಾ, ಏನು ನಗರದ ಏನು GMIT ಒಂದು ಕಾಲೇಜಿನ ಒಂದು ಏನು ಆಡಿಟೋರಿಯಂನಲ್ಲಿ ಒಂದು ಸಭೆಯನ್ನು ಹಮ್ಮಿಕೊಳ್ಳಿದೆ. ಅಂದ್ರೆ ಇಲ್ಲೇನು ಪ್ರಮುಖವಾಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ, ಜೊತೆಗೆ ಏನು ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರು ಏನಿದ್ದಾರೆ ಅವರನ್ನ ಹೊರತುಪಡಿಸಿ ಯಾವುದೇ ಆದಂತಹ ಮಾಧ್ಯಮದವರಿಗೆ ಅಲ್ಲಿ ಏನು ಒಂದು ಅನುಮತಿಯನ್ನು ನೀಡಿಲ್ಲ. ಯಾವುದೇ ಕಾರಣಕ್ಕೂ ಅಲ್ಲಿ ಚಿತ್ರೀಕರಣ ಮಾಡ್ಲಿಕ್ಕೂ ಸಹ ಮಾಧ್ಯಮದವರಿಗೆ ಅಲೋ ಮಾಡಿಲ್ಲ. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಪಕ್ಷದಲ್ಲಿರುವಂತಹ ಅಂದ್ರೆ ಮುಂಬರುವಂತಹ ಏನು ಚುನಾವಣೆ ಘೋಷಣೆ ಆಗಿದೆ, ಈ ಹಿನ್ನೆಲೆಯಲ್ಲಿ ಗೆಲ್ಲುವ ಕುದುರೆಗಳನ್ನ ಆಯ್ಕೆ ಮಾಡುವ ಜೊತೆಗೆ ತಾವು ಏನು ಮುಂದಿನ ಚುನಾವಣೆಗಳಲ್ಲಿ ಯಾವೆಲ್ಲ ಸಿದ್ಧತೆಗಳನ್ನ ನಡೆಸಬೇಕು, ಎಲ್ಲಿ ಎಲ್ಲಿ ಯಾವ್ಯಾವ ಅಭ್ಯರ್ಥಿಗಳನ್ನ ಹಾಕ್ಬೇಕು ಎಂಬಂತಹ ವಿಚಾರವಾಗಿ ಇಲ್ಲಿ ಪ್ರಮುಖವಾದಂತಹ ಚರ್ಚೆ ನಡೆಸಲಾಗಿದೆ. ಈ ಚರ್ಚೆಯಲ್ಲಿ ಸಿದ್ದರಾಮಯ್ಯ, Rahul Gandhi ಅವರ ನೇತೃತ್ವದಲ್ಲಿ ಏನ್ ಸಿದ್ದರಾಮಯ್ಯನವರು, DK Shivakumar, Mallikarjun Kharge ಸೇರಿದಂತೆ ಏನು Shamanoor Shivashankarappa, SS Mallikarjun ಇವರೆಲ್ಲರೂ ಸಹ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಪಾಲ್ಗೊಂಡು ಇಲ್ಲಿ ತಾವು ಗೆಲ್ಲಿಕ್ಕೆ ಅಂದ್ರೆ ಈಗ ಏನ್ ದಾವಣಗೆರೆಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ 7 ವಿಧಾನಸಭಾ ಕ್ಷೇತ್ರನ ಕಾಂಗ್ರೆಸ್ ಗೆದ್ದಿತ್ತು. ಆ ಒಂದು 7 ಕ್ಷೇತ್ರಗಳ ಜೊತೆಗೆ ಈ ಬಾರಿ ಇನ್ನೊಂದು ಕ್ಷೇತ್ರ ಸೇರಿ ಒಟ್ಟು 8 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆಲ್ಲಬೇಕು. ಈ ನಿಟ್ಟಿನಲ್ಲಿ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಸಹ ಇಲ್ಲಿ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಜೊತೆ ಒಂದು ಸಭೆಯನ್ನು Rahul Gandhi ನಡೆಸ್ತಾರೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಈ ಬಾರಿ ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು, ಈ ನಿಟ್ಟಿನಲ್ಲಿ ತಾವು ಯಾವ ರೀತಿಯಂತಹ ಸಿದ್ಧತೆಯನ್ನು ನಡೆಸಬೇಕೊಳ್ಬೇಕು ಎಂಬುದು ಸಹ ಇಲ್ಲಿ ಪ್ರಮುಖವಾದಂತಹ ಅಧ್ಯಕ್ಷರೊಂದಿಗೆ ಇಲ್ಲಿರುವಂತಹ ಏನು ಮುಖಂಡರೊಂದಿಗೆ ಒಂದು ಸಭೆಯನ್ನು ನಡೆಸ್ತಾರೆ. ಈ ಸಭೆ ಮುಗಿದ ನಂತರ Rahul Gandhi ಅವರು ಅಲ್ಲಿರುವಂತಹ ಜೇನ ರೈತರಿದ್ದಾರೆ, ಆ ಅಡಿಕೆ ಬೆಳೆಗಾರರಿದ್ದಾರೆ, ಅವರೊಂದಿಗೆ ಒಂದು ಸಭೆಯನ್ನು ಮಾಡ್ತಾರೆ. ಅಂದ್ರೆ ಪ್ರಮುಖವಾಗಿ ಈ ಒಂದು GST ಸಮಸ್ಯೆ, GST ಇಂದ ರೈತರಿಗೆ ಯಾವ್ದೆಲ್ಲ ಸಮಸ್ಯೆ ಆಗಿದೆ, ಅಡಿಕೆ ಬೆಳೆಗಾರರು ಯಾವ್ದೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾರೆ, ಅವರೊಂದಿಗೆ ಒಂದು Rahul Gandhi ಅವರು ಸಭೆಯನ್ನು ನಡೆಸ್ತಾರೆ.
ಎಸ್,
ಸೊ ಸಭೆ ಮುಗಿದ ನಂತರ ಏನು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ ಒಂದು ಜನಾಶೀರ್ವಾದ ಕಾರ್ಯಕ್ರಮ ಇದೆ. ಈ ಜನಾಶೀರ್ವಾದ ಕಾರ್ಯಕ್ರಮದಲ್ಲಿ Rahul Gandhi ಅವರು ಪಾಲ್ಗೊಂಡು ಇಲ್ಲಿರುವಂತಹ ಏನು ಜನರನ್ನು ಉದ್ದೇಶಿಸಿ Rahul Gandhi ಅವರು ಮಾತಾಡ್ತಾರೆ.
ಓಕೆ
ಸೊ ಇದಾದ ನಂತರ Rahul Gandhi ಅವರು ಏನು ತುಮಕೂರು ಜಿಲ್ಲೆಯ ಶಿರಾ ಏನಿದೆ ಆ ಶಿರಾದಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ದಿವ್ಯಾ.
ಓಕೆ ಪ್ರವೀಣ್, ಧನ್ಯವಾದ.